ಗ್ರಾಚಾರ್ ಗಾಂಡ್ ಮಾರ್ತಾ ಕುದಾಕ್ ಯಾಕಾರೋ ಅಂತಾರಲ್ಲ ಆ ಥರ. ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಶೆಟ್ಟಿ ವ್ಲಾಗ್ಸ್. ಏನಕ್ಕೆ ಈ ಥರ ಅಂತ ಇದ್ದೀನಿ ಅಂತ ಅಂದ್ಕೊಂಡ್ರಾ? ಅಷ್ಟು ಚೆನ್ನಾಗಿ ಅಡಾಪ್ಟ್ರು ಮೈಕ್ ಎಲ್ಲ ಕನೆಕ್ಟ್ ಮಾಡಿದ್ದೀನಿ, ಬಟ್ ಅದು ಏನು ಗ್ರಾಚಾರನೋ ಏನೋ ಗೊತ್ತಿಲ್ಲ. ನಾನು ಮಾತಾಡಿರೋ ವಾಯ್ಸ್ ಒಂದು ಕೂಡ ರೆಕಾರ್ಡ್ ಆಗಿಲ್ಲ, ವೀಡಿಯೋ ಮಾತ್ರ ರೆಕಾರ್ಡ್ ಆಗಿದೆ. ನೋಡ್ತಾ ಇರ್ಬೋದು ಇವಾಗ ನಾವು ಎಲ್ಲಿದ್ದೀವಿ ಅಂತಂದರೆ ರಂಗನ ಬೆಟ್ಟ. ರಂಗನ ಬೆಟ್ಟದಿಂದ ಮತ್ತೊಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ನಾನು 3 ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಎಪಿಸೋಡ್ 1, ಎಪಿಸೋಡ್ 2, ಎಪಿಸೋಡ್ 3 ಚಿಕ್ಕಮಂಗ್ಳೂರ್ದೇನೆ. ಸೊ ಯಾರೆಲ್ಲ ನೋಡಿಲ್ಲ ಫಸ್ಟು ಆ ವಿಡಿಯೋನ ನೋಡ್ಕೊಬನ್ನಿ, ಈ ವಿಡಿಯೋ ನಿಮ್ಗೆ ಅರ್ಥ ಆಗುತ್ತೆ. ನಾವು ಚಿಕ್ಕಮಂಗ್ಳೂರಿಂದ ರಂಗನ ಬೆಟ್ಟಕ್ಕೆ ಬಂದ್ವಿ. ಫಸ್ಟು ರಂಗನ ಬೆಟ್ಟ ಪ್ಲೇಸ್ ಮಾತ್ರ ಸಖತ್ತು ಅಲ್ಟಿಮೇಟ್ ಆಗಿತ್ತು. ವೆದರ್ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ಗ್ರೀನರಿಯಾಗಿ, ಎಷ್ಟು ತಂಪಾಗಿ, ಎಷ್ಟು ಕ್ಯೂಟಾಗಿದೆ, ಸಖತ್ತಾಗಿದೆ. ಸೊ ಈ ಪ್ಲೇಸಲ್ಲಿ ಈ ಥರ ಎಲ್ಲ ರೈಡ್ ಹೋಗ್ತಾಯಿದ್ರೆ ಒಂಥರ ಮೈಂಡ್ ರಿಲ್ಯಾಕ್ಸ್ ಅಂತಲೇ ಹೇಳ್ಬೋದು. ವೀಡಿಯೋ ಶೂಟೆಲ್ಲ ಮಾಡ್ತಾಯಿದ್ದಾರೆ ನೋಡಿ ನಮ್ಮ ಬಡ್ಡಿ ಲಾಕ್ಸ್ ಅವರು. ಎಲ್ಲ ರಂಗನ ಬೆಟ್ಟ ಎಲ್ಲ ನೋಡಿಕೊಂಡು ಅಲ್ಲಿಂದ ಬಂಡೆಕಲ್ ಗುಡ್ಡ ಎಕ್ಸ್ಟ್ರೀಮ್ ಆಫ್ ರೋಡ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ವಿ. ಬಟ್ ನನ್ನ ವಾಯ್ಸ್ ಏನೂ ರೆಕಾರ್ಡ್ ಆಗಿಲ್ಲ. ಮಸ್ತಾಗಿ ನಾನು ಕೂಡ ಏನೇನೋ ಮಾತಾಡಿದೆ. ಈ ಟೈಮಲ್ಲಿ ಅದೇನು ಮಾತಾಡಿದೆ ಅಂತ ನೆನ್ಸ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಮಾತ್ರ ಬೇರೆ ಲೆವೆಲಾಗಿತ್ತು. ನಮ್ಮ ಟೀಮ್, ನಮ್ಮ HRZ 1 year anniversary ride ಇಷ್ಟರ ಮಟ್ಟಿಗೆ ಇಷ್ಟು ಜನ ಬರ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಚೆನ್ನಾಗಿ ನಡೀತಾ ಇದೆ. ಸೊ ಇನ್ನು ಯಾವ್ಯಾವ ಪ್ಲೇಸ್ ನೋಡ್ತೀವಿ, ಯಾವ್ಯಾವ ಪ್ಲೇಸ್ ಇರುತ್ತೆ ಪ್ರತಿಯೊಂದನ್ನು ನಾನು ನೆಕ್ಸ್ಟ್ ಎಪಿಸೋಡಲ್ಲೆಲ್ಲ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡ್ದಂಗೆ ನೋಡಿ ಅಂತ ಹೇಳ್ತಾ. ನಮ್ಮ ಗಾಡಿನೂ ಅಷ್ಟೇ ಒಳ್ಳೆ ಸಾಥ್ ಕೊಡ್ತು, ಚೆನ್ನಾಗಿ ಆರಾಮಾಗಿ ಪೀಸಾಗಿ ಹೋಗ್ತಾ ಇದ್ವಿ ಎಲ್ಲರೂ. ಚಿಕ್ಕಮಗಳೂರಲ್ಲಿ ಬೇಜಾನ್ ಪ್ಲೇಸಸ್ ಇದೆ, ಎಷ್ಟೋ ಫಾಲ್ಸ್ ಇದೆ, ಎಷ್ಟೋ ಹಿಡನ್ ಜಂಪ್ಸ್ ಇದೆ. ನಮಗಂತೂ ಗೊತ್ತಿಲ್ಲ, ಬಟ್ ನಮ್ಮ ಮಿಸ್ಟರ್ ಬಡ್ಡಿ ಲಾಕ್ಸ್ ರಾಮ್ಕುಮಾರ್ ಅವರೇ ನಮ್ಮನ್ನ ಎಲ್ಲ ಕರ್ಕೊಂಡೋಗಿ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಿಸಿದ್ರು. ನನಗದು ತುಂಬ ಖುಷಿ ಆಯಿತು. ಅದು ನಮ್ಮ ಗ್ಯಾಂಗ್ ಎಲ್ರಿಗೂ ತುಂಬ ಖುಷಿ ಆಯಿತು. ಫಸ್ಟ್ ಪ್ಲೇಸೇ ಎಲ್ಲ ಫುಲ್ ಖುಷಿಯಾಗೋದು ಅಷ್ಟರ ಮಟ್ಟಿಗಿತ್ತು, ಸಖತ್ತಾಗಿತ್ತು ರಂಗನ ಬೆಟ್ಟ. ಯಾರೆಲ್ಲ ರಂಗನ ಬೆಟ್ಟ ಹೋಗಿಲ್ಲ ಫಸ್ಟಲ್ಲಿ ವಿಸಿಟ್ ಮಾಡಿ, ನಿಮಗೊಂದು ಒಳ್ಳೆ ವೈಬ್ ಬರುತ್ತೆ ಅಂತ ಹೇಳ್ತೀನಿ. ಮತ್ತು ಇವಾಗ ಬಂಡೆಕಲ್ ಗುಡ್ಡ ಫಾರೆಸ್ಟು ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ಆಫ್ ರೋಡ್ ಅಂತ ಹೇಳ್ತಾ ಇದ್ದಾರೆ. ಬಟ್ ನಮ್ಮ ಬೈಕೆಲ್ಲ ಆಫ್ ರೋಡ್ ಮಾಡ್ಬೋದೋ ಏನು ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ ಯಾವ ಥರ ಇರುತ್ತೆ ಅಂತ.
A few moments later.
Bandekal ಗುಡ್ಡ ಎಕ್ಸ್ಟ್ರೀಮ್ ಆಫ್ ರೋಡಿಗೆ ಬಂದ್ವಿ. ನೋಡೇ ನಮ್ಗೆ ಅರ್ಧ ಬೇಜಾರೇ ಆಗೋಯ್ತು. ಯಾಕಂತಂದರೆ ಅಷ್ಟರ ಮಟ್ಟಿಗೆ ಆಫ್ ರೋಡ್ ಇರೋದಲ್ಲಿ ನಮ್ಮ ಗಾಡಿಗಳಂತೂ ದೇವರಾಣೆ ಪಕ್ಕ ಹತ್ತಲ್ಲ ಅಂತ ನಮಗೆ ಗೊತ್ತಾಗಿ ಕೆಳಗಡೆನೇ ನಿಂತ್ಕೊಬಿಟ್ವಿ. ನೋಡ್ತಾ ಇರ್ಬೋದು ಎಕ್ಸ್ಪಲ್ಸು ಎಷ್ಟು ಪರದಾಡ್ತಾ ಇದ್ದೀವಿ ಅಂತ ಮಧ್ಯದಲ್ಲಿ ಸಿಗಾಕೊಬಿಟ್ಟು. ಆಮೇಲೆ ಇನ್ನೊಂದು ಏನಂತಂದರೆ ಇಲ್ಲಿ ಆ್ಯಕ್ಚುಲಿ ಪ್ರೈವೇಟ್ ವೆಹಿಕಲ್ಸು ಬೈಕ್ನ ಯಾರೂ ಬಿಡ್ತಾಯಿಲ್ಲ, ಜೀಪ್ ಮಾತ್ರ ಹೋಗಬೇಕು ಅಂತ ಹೇಳಿದ್ರು. ನಮಗೆ ಸ್ಟಾರ್ಟಿಂಗ್ ಕೆಳಗಡೆನೇ ಹೇಳಿದ್ರು, ಬೈಕ್ಸ್ ಎಲ್ಲ ಅಲೋ ಇಲ್ಲ, ಜೀಪ್ ಮಾತ್ರ ಹೋಗಬೇಕು ಅಂತ ಹೇಳಿದ್ರು. ಬಟ್ ನಾವು ಆದ್ರೂ ಮಂಡು ಧೈರ್ಯ ಮಾಡ್ಕೊಂಡು ಹಚ್ಚೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಆಗಲಿಲ್ಲ. ಹಿಮಾಲಯನೂ ಹಚ್ಚೋಕ್ಕಾಗಲಿಲ್ಲ, ಡಾಮಿನಾರು ಮತ್ತು ಎಕ್ಸ್ಪಲ್ಸ್ ಯಾವುದೂ ಹಚ್ಚೋಕ್ಕಾಗಲಿಲ್ಲ. ದೊಡ್ಡ ದೊಡ್ಡ ಗಾಡಿಗಳಂತೂ. ಒಂದು ಪಕ್ಷ ನಮ್ಮ ಪ್ಲಾಟಿನ ಹೋಗ್ಬಿಡ್ತಿತ್ತೇನೋ, ಬಟ್ ನಾನು ಟ್ರೈ ಮಾಡಲಿಲ್ಲ. ಇನ್ನೊಬ್ಬರು ನಿಶಾಂತ್ ಅವರು, ಅವ್ರು CDO 110 ಅವ್ರು ಟ್ರೈ ಮಾಡಿದ್ರು, ಬಟ್ ನಾವು ಟ್ರೈ ಮಾಡಲಿಲ್ಲ. ಆಮೇಲೆ ನಮಗೆ ಇನ್ನೊಂದಲ್ಲಿ ಭಯ ಇದ್ದಿದ್ದೇನು ಅಂತಂದರೆ ಅಲ್ಲಿರೋ ಲೋಕಲ್ ಪೀಪಲ್ಸ್ ಹೇಳಿದರು, ಇಲ್ಲಿ ಅಲೋ ಇಲ್ಲ, ಒಳಗಡೆಗೆ ಬೆಟ್ಟ ಎಲ್ಲ ಹಚ್ಚಂಗಿಲ್ಲ. ಸೊ ಜೀಪ್ ಮಾತ್ರ ಹೋಗಬೇಕು ಅಂತಂದರೆ ಜೀಪಲ್ಲಿ ಮಾತ್ರ ಹೋಗಬೇಕು ಅಂತ ಹೇಳಿದ್ರು. ನಾವು ಅದಕ್ಕೆ ಜಾಸ್ತಿ ತಲೆನೂ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಸುಮ್ಮನೆ ಏನಕ್ಕೆ ಆಮೇಲೆ ಏನಾದ್ರು ಪ್ರಾಬ್ಲಮ್ ಆದರೆ ಕಷ್ಟ ಅಂತ ಅಂದ್ಬಿಟ್ಟು ನಾವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. But on the way, but off road ಮಾತ್ರ ಎಕ್ಸ್ಟ್ರೀಮ್ ಆಫ್ ರೋಡು. ಯಾರು ಮಸ್ತಾಗಿ ಆಫ್ ರೋಡು ಎಂಜಾಯ್ ಮಾಡಬೇಕು ಅಂತಿದ್ರೆ ಇಲ್ಲಿ ಬಂಡೆಕಲ್ ಗುಡ್ಡ is best ಅಂತ ಹೇಳ್ಬೋದು. ಇನ್ನು ಬೇಜಾನ್ ಆಮೇಲೆ ನಮ್ಮ ಪ್ಲ್ಯಾನಿಂಗಲ್ಲಿ ಇನ್ನೂ ಒಂದು ಆಫ್ ರೋಡ್ ಕೂಡ ಇತ್ತು. ನಾವು ಅದಕ್ಕೇ ತಲೆನೂ ಕೆಡಿಸ್ಕೊಳ್ಳಿಲ್ಲ ಬಿಡಿ, ಈ ಆಫ್ ರೋಡ್ ಇಲ್ಲ ಅಂತಂದರೆ ಇನ್ನೊಂದು ಇದೆಯಲ್ಲ ಆಫ್ ರೋಡು, ಅದು ಆರಾಮಾಗಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನಾದ್ವಿ. ಈ ಪಾಯಿಂಟ್ ಇದೆಯಲ್ಲ ನೀವು ನೋಡ್ತಾ ಇದ್ದೀರಲ್ಲ ಈ ಪಾಯಿಂಟಲ್ಲೇ ಸುಮಾರು ಜನ ಜಾರಿ ಇದಾಗಿದ್ದು. ನಂದು ಮೊದಲೇ ಟೈರ್ ಫ್ಲ್ಯಾಟು ಎರಡೂ, ಫ್ರಂಟು ಬ್ಯಾಕ್ ಎರಡೂ ಟೈರ್ ಫ್ಲ್ಯಾಟ್ ಇತ್ತು. ಸೊ ನಂದು ಸಖತ್ತು ವೀಲ್ ಸ್ಪಿನ್ ಆಗುತ್ತೆ ಅಂದ್ಕೊಂಡು ನಾನೇ ಸುಮ್ಮನಾಗ್ಬಿಟ್ಟೆ. ಬಟ್ ಹೆವಿ ಪರದಾಡಿದ್ವಿ ಮಾತ್ರ ಗಾಡಿನೆಲ್ಲ ಇಳಿಸೋ. ಎಲ್ಲ ಗಾಡಿನೂ ಸೇಫಾಗಿ ಇಳಿಸ್ಕೊಂಡು ಇಲ್ಲಿಂದ ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟೆಲ್ಲ ಮಾತಾಡಿಕೊಂಡು ಎಲ್ಲ ಬಂದ್ವಿ. ಒಟ್ನಲ್ಲಿ ಎಲ್ಲ ಗಾಡಿ ಸೇಫಾಗಿ ಇಳಿಸ್ಕೊಂಡ್ವಿ, ಎಲ್ಲೂ ಯಾರೂ ದಬ್ಬಾಕೊಳ್ಳಿಲ್ಲ, ಅದೊಂದು ಖುಷಿ. ನೆಕ್ಸ್ಟು ಇಲ್ಲಿಂದ ಡೈರೆಕ್ಟ್ ಹೊರಡ್ತಾ ಇರೋದೇ ಮುತ್ತೋಡಿ ಫಾರೆಸ್ಟು. ಅಲ್ಲಿ ಉಕ್ಕುಡ ಫಾಲ್ಸ್ಗೆ ಹೋಗ್ತಾ ಇದೀವಿ. ಅದು ಹೆಂಗೆ ಅಂತಂದರೆ ಅರ್ಧ ಆಫ್ ರೋಡು ಮತ್ತು ಅಲ್ಲಿಂದ ಸ್ವಲ್ಪ ಟ್ರೆಕ್ಕಿಂಗ್ ಇರುತ್ತೆ ಫಾಲ್ಸ್ಗೆ. ಆ್ಯಕ್ಚುಲಿ ನಾನು ಆಲ್ರೆಡಿ ಹೋಗಿ ಬಂದಿದ್ದೀನಿ ಒಂದು ಸಲ ಪ್ಲೇಸ್ಗೆ, ಬಟ್ ನಾನು ನನ್ನ ಬೈಕಲ್ಲಿ ನಾನು ಆಫ್ ರೋಡ್ ಮಾಡಲಿಲ್ಲ. ಯಾವಾಗ ಅಂತಂದರೆ ನನ್ನ ಹತ್ರ ಮುಂಚೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ನನ್ನ ಹತ್ರ ಇದ್ದಿದ್ದು HF 100, Hero HF 100. ನಾನು ಫಸ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ನಾನು ಆ ಬೈಕಲ್ಲಿ. ತುಂಬ ಜನ ಗೊತ್ತಿಲ್ವೇನೋ ನಾನು ಮುಂಚೆ ನನ್ನ ಹತ್ರ HF 100 ಇತ್ತು ಅಂತ. ಸೊ ತುಂಬ ಜನ ನನ್ನ ವೀಡಿಯೋಗಳೆಲ್ಲ ನೋಡಿ ಕಮೆಂಟ್ ಕೂಡ ಮಾಡ್ತಾಯಿದ್ರಿ, ಬೈಕ್ ಹೇಗಿದೆ, ಈ ಬೈಕ್ನ ನಾವು ಪರ್ಚೇಸ್ ಮಾಡ್ಬೋದಾ, ಈ ಪ್ರೈಸಿಗೆ ವರ್ತಾ ಅನ್ನೋದನ್ನೆಲ್ಲ ಕೇಳ್ತಾಯಿದ್ರಿ. ಬಟ್ ನಂದು ಆ್ಯಕ್ಚುಲಿ ಏನಾಗಿತ್ತು ಅಂತಂದರೆ ಆ ಬೈಕ್ ನನಗೆ ಪ್ರಾಬ್ಲಮ್ ಬಂತು, ತುಂಬ ಪ್ರಾಬ್ಲಮ್ ಬಂತು. ಕಂಪ್ನಿಯವ್ರಿಗೆ ಹೋಗಿ ತೋರಿಸಿದ್ರೆ ಇರೋ ಕಂಪ್ನಿಯವ್ರಿಗೆ ಸರ್ವಿಸ್ ಸೆಂಟ್ರಿಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲಿಲ್ಲ ಒಂದು, ಮತ್ತು ನನ್ನ ಪ್ರಾಬ್ಲಮ್ ಆಗಿರೋದನ್ನ ಸಾಲ್ವ್ ಮಾಡಿಕೊಡ್ಲಿಲ್ಲ. ನನಗೆ ಅದೇ ಸಿಟ್ಟಲ್ಲಿ ವಿತಿನ್ ನಾನು ತೊಗೊಂಡು ತುಂಬ ದಿನವೂ ಏನಾಗಿರಲಿಲ್ಲ. ನಾನು ಅವತ್ತೇ ಹೋಗ್ಬಿಟ್ಟು ಡೈರೆಕ್ಟಾಗಿ ನಾನು ಬಜಾಜ್ ಶೋರೂಮಲ್ಲೇ ಮಾರ್ಬಿಟ್ಟು ನಾನು ಪ್ಲಾಟಿನಾ ತೊಗೊಂಡಿದ್ದು. ಫಸ್ಟ್ ನಾನು ಪ್ಲಾಟಿನಾ ತೊಗೋಬೇಕಾದ್ರೆ ನಾನು ಫಸ್ಟ್ ಕೇಳಿದ್ದೆ ರಾಮ್ಕುಮಾರ್ ಅವ್ರನ್ನ, ಗಾಡಿ ಚೆನ್ನಾಗಿದೆಯಾ ಏನು, ಈಗ ನನಗೆ ಕೆಲಸ ಮಾಡೋದಕ್ಕೂ ಬೇಕು, ಮೀನ್ಸ್ ಕೆಲಸ ಮೀನ್ಸ್ ಸ್ವಿಗ್ಗಿ ರ್ಯಾಪಿಡೋ ನನಗೆ ಅದಕ್ಕೂ ಬೇಕು, ನಾನು ಓಡಾಡೋದಕ್ಕೂ ಬೇಕು, ಎಲ್ಲದಕ್ಕೂ ಬೇಕು, ಚೆನ್ನಾಗಿದೆಯಾ ಅಂತ ಕೇಳಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ತೊಗೊಂಡಿದ್ದು ಬೈಕ್ ಇದು. ನನ್ನ ಬೈಕ್ನ ನಾನು ಇನ್ನೂ ರಿವ್ಯೂ ಕೂಡ ಮಾಡಿ ನಾನು ಯೂಟ್ಯೂಬಲ್ಲಿ ನಾನು ಹಾಕಿಲ್ಲ. ಏನಕ್ಕೆ ನಾನು ರಿವ್ಯೂ ಮಾಡಿ ಯೂಟ್ಯೂಬಲ್ಲಿ ಹಾಕಿಲ್ಲ ಅಂತಂದರೆ, ಇವಾಗ ಗಾಡಿ ಹೊಸ್ದ್ರಲ್ಲಿ ಎಲ್ಲ ಚೆನ್ನಾಗೇ ಇರುತ್ತೆ, ಅದು ಓಡಿ ಸುಮಾರು ಕಿಲೋಮೀಟ್ರ್ ಓಡಾದ್ಮೇಲೆ ಅದರಲ್ಲಿ ಫಾಲ್ಟ್ಸ್ಗಳನ್ನೆಲ್ಲ ಗೊತ್ತಾಗೋದು. ನಂದು ಅರೌಂಡ್ ಇವಾಗ ಒಂದು 54,000 55,000 ಓಡಿದೆ. ನಾನು ಇನ್ನೂ ಎಷ್ಟು ಓಡಿಸ್ತೀನೋ ನೋಡ್ಬಿಟ್ಟು ಇನ್ನೂ ಓಡಿಸಿ ಕೊನೆ ಫೈನಲಲ್ಲಿ ಏನೇನು ಫಾಲ್ಟ್ ಇದೆ ಈ ಬೈಕಲ್ಲಿ, ಏನೇನು ಆಯಿತು ಅನ್ನೋದನ್ನೆಲ್ಲ ನಾನು ಫೈನಲಲ್ಲಿ ಹಾಕೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ಬಂಡೆಕಲ್ ಗುಡ್ಡ ಎಕ್ಸ್ಟ್ರೀಮ್ ಆಫ್ ರೋಡ್ ಮಾಡೋಕ್ಕಾಗಲಿಲ್ಲ, ನೀವು ನೋಡಿದ್ರಿ. ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಪ್ಲೇಸ್ಗೆ ಹೋದ್ವಿ. ಮುತ್ತೋಡಿ ಫಾರೆಸ್ಟಲ್ಲಿ ಉಕ್ಕುಡ ಫಾಲ್ಸ್ ಅಂತ ಇದೆ, ಸಖತ್ತಾಗಿದೆ. ನಾನು ಮುಂಚೆ ಹೋಗಿದ್ದೆ, ಬಟ್ ನಾನು ಅಲ್ಲಿ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ನ ಮಾಡಿರಲಿಲ್ಲ. ಬರೀ ಟ್ರೆಕ್ಕಿಂಗ್ ಮಾಡಿಕೊಂಡು ಫಾಲ್ಸ್ನ ನೋಡೋಕೆ ಹೋಗಿದ್ವಿ, ಮಸ್ತಾಗಿತ್ತು ಮಾತ್ರ.
ನಮಗೆ ಅಲ್ಲಿ ಅದೊಂದೇ ಸ್ಪಾಟಲ್ಲಿ ನಮಗೆ ಆಫ್ ರೋಡು ಸಿಗುತ್ತೆ, ಮತ್ತು ವಾಟರ್ ಕ್ರಾಸಿಂಗ್ ಸಿಗುತ್ತೆ, ಮತ್ತು ಟ್ರೆಕ್ಕಿಂಗ್ ಸಿಗುತ್ತೆ, ಫಾಲ್ಸ್ ಸಿಗುತ್ತೆ. ಮಸ್ತಾಗಿರುತ್ತೆ ಮಾತ್ರ, ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ. ಚಿಕ್ಕಮಂಗ್ಳೂರಲ್ಲಿ ಮೋಸ್ಟ್ ಎಕ್ಸೈಟ್ಮೆಂಟ್ ಪ್ಲೇಸ್ ಅಂತ ಹೇಳ್ಬೋದು ಇದನ್ನ, ಉಕ್ಕಡ ಫಾಲ್ಸ್ ಎಕ್ಸ್ಟ್ರೀಮ್ ಆಫ್ ರೋಡ್ನ. ಮುಂಚೆ ಒಂದು ಸಲ ಬಂದಿದೆ ಅಂತ ಹೇಳಿದ್ನಲ್ಲ, ಆ ಟೈಮಲ್ಲಿ ನಾನು ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಈ ಸಲ ಮಾಡಲೇಬೇಕು ಅಂತ ಅಂದ್ಕೊಂಡು ಬಂದೆ. ಮಾತ್ರ ಎಲ್ಲರೂ ಎಕ್ಸೈಟ್ಮೆಂಟ್ ಆಗಿದ್ರು ಆಫ್ ರೋಡ್ ಎಕ್ಸ್ಪೀರಿಯನ್ಸು ಮತ್ತು ಟ್ರೆಕ್ಕಿಂಗ್ ಅಂತ ಎಲ್ಲ ಹೇಳಿದ್ವಿ, ಒಳ್ಳೆ ಫಾಲ್ಸ್ ಅಂತೆಲ್ಲ ಹೇಳಿದ್ವಿ. ತುಂಬ ಎಕ್ಸೈಟ್ಮೆಂಟ್ ಆಗಿದ್ದಾರೆ. ಬನ್ನಿ ನೋಡೋಣ ಯಾರೆಲ್ಲ ಹೆಂಗೆ ಆಫ್ ರೋಡ್ನ ಮಾಡ್ತಾರೆ. ಸ್ಟಾರ್ಟಿಂಗೇ ಮಾತ್ರ ಒಳ್ಳೆ ಜೋಶಲ್ಲಿ ನುಗ್ಗಿದೆ. ಅಲ್ಲಿ ನೋಡಿದ್ರೆ ಸರಿಯಾಗಿ ದಬಾಕೋತಾ ಇದೆ. ಎಷ್ಟು ಜಾರ್ತಾಯಿತ್ತು ಮಣ್ಣು ಅಂದರೆ ಹೇಳೋಕ್ಕಾಗೋದಿಲ್ಲ ಬಿಡಿ, ಅಷ್ಟು ಜಾರ್ತಾಯಿತ್ತು. ಕ್ಯಾಮ್ರಾದಲ್ಲಿ ನಿಮಗೆ ಗೊತ್ತಾಗೋದಿಲ್ಲ ಯಾವ ಥರ ಇದೆ ಅಂತ, ಅಷ್ಟ್ರ ಮಟ್ಟಿಗೆ ಆಫ್ ರೋಡ್ ಇತ್ತು ಮಾತ್ರ. ಅದು ಬೇರೆ ಮಳೆ ಬೇರೆ, ನಾವು ಹೋಗಿದ್ದ ಟೈಮು ಮಳೆ ಬಂದೆಲ್ಲ ಮಣ್ಣೆಲ್ಲ ಇನ್ನೂ ಕೆಸರಾಗೋಗಿತ್ತು. ನಾನು ಮುಂಚೆ ಬಂದಾಗ್ಲೂ ಗಾಡೀಲಿ ಹೋಗಲಿಲ್ಲ, ನಡ್ಕೊಂಡು ಹೋಗಿದ್ದು ಇಲ್ಲಿಂದ ಫಾಲ್ಸ್ಗೆ. ಬಟ್ ಆವಾಗ್ಲೂ ಸಖತ್ ಜಾರ್ತಾಯಿತ್ತು, ಸಖತ್ ಅಂದರೆ ಸಖತ್ತು ಜಾರ್ತಾಯಿತ್ತು. ಬರೀ ನಡಿಬೇಕಾದ್ರೇ ಜಾರ್ತಾಯಿತ್ತು. ಇನ್ನು ಗಾಡೀಲಿ ಅದು ಬೇರೆ ನಂದು ಫ್ರಂಟು ಮತ್ತು ರೇರ್ ಟೈರು ಎರಡೂ ಫುಲ್ ಸೌದೋಗ್ಬಿಟ್ಟಿದೆ. ಇನ್ನು ಕೇಳಬೇಕಾ, ಇನ್ನೂ ಸಖತ್ತಾಗಿ ಜಾರ್ತದೆ ಮಾತ್ರ. ಅರೌಂಡ್ ಇಲ್ಲಿಂದ ನಮಗೆ 1 kilometre 2 kilometre complete off road ಮಾತ್ರ. ಬೇರೆ ಯಾರೆಲ್ಲ ಎಂಜಾಯ್ ಮಾಡ್ತಾಯಿದ್ರು ಅವ್ರ ಬೈಕಲ್ಲಂತೂ ಗೊತ್ತಿಲ್ಲ, ಬಟ್ ನನ್ನ ಪ್ಲಾಟಿನಾದಲ್ಲಿ ಮಾತ್ರ ನಾನು ಆಫ್ ರೋಡ್ನ ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ದೀನಿ. ಸ್ವಲ್ಪ ರೂಟ್ ಚೆನ್ನಾಗಿತ್ತು, ನೀವು ನೋಡಿದ್ರಲ್ಲ ಮಸ್ತಾಗಿತ್ತು. ನಾನು ಹಂಗೆ ಇರುತ್ತೇನೋ ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಇನ್ನೊಂದು ಟಾಸ್ಕ್ ಸ್ಟಾರ್ಟ್ ಆಯಿತು. ಇದಂತೂ ಭಯಾನಕ ಆಫ್ ರೋಡು. ಇದು ಫ್ರಂಟ್ ಟೈರೇ ಒಂದು ಕಡೆ, ಬ್ಯಾಕ್ ಟೈರೇ ಒಂದು ಕಡೆ, ಆ ಲೆವೆಲ್ಗೆ ಆಫ್ ರೋಡ್ ಇತ್ತು, ಆ ಲೆವೆಲ್ಗೆ ಜಾರ್ತಾ ಇತ್ತು ಮಾತ್ರ. ನಂದಂತೂ ಶೂಸು ಎಲ್ಲ ಕಂಪ್ಲೀಟ್ ಕೆಸರಾಗೋಯ್ತು. ಅದ್ರಲ್ಲಿ ಬೇರೆ ಗಾಡಿ ಬೇರೆ ಕಚ್ಕೊತಾ ಇತ್ತು ಟೈರು. ಅಯ್ಯಪ್ಪ, ನನಗಂತೂ ಸಖತ್ ಬೇಜಾರಾಗೋಯ್ತು. ನನಗೆ ಬೇಜಾರು ಅನ್ನೋದಕ್ಕಿಂತ ನನಗೆ ಇನ್ನೊಂದು ಭಯ ಸ್ಟಾರ್ಟ್ ಆಗೋಯ್ತು. ಪಕ್ಕ ನಾನು ಎಲ್ಲಾದರೂ ಒಂದು ಕಡೆ ಬಿದ್ದೇ ಬೀಳ್ತೀನಿ, ದಬಾಕನೇ ದಬಾಕತೀನಿ ಅಂತ ನನ್ನ ಮೈಂಡಲ್ಲಿ ಬಂದ್ಬಿಟ್ಟಿತ್ತು. ನಮ್ಮಂಥ ಬೈಕರ್ಸು ಎಷ್ಟೋ ಜನ ಸ್ವಲ್ಪ ಕೆಸರಾದರೆ ಸ್ವಲ್ಪ ಗಲೀಜಾದರೆ ಸಾಕು ಹೋಗಿ ವಾಶ್ ಮಾಡಿಬಿಡ್ತೀವಿ. ಬಟ್ ಇಲ್ಲಿ ಕೆಸರಲ್ಲೇ ಆಟ ಆಡ್ತಾ ಇದ್ದೀನಿ ನಾನಂತೂ. ನನಗೆ ನಿಜ ಹೇಳಬೇಕು ಅಂತಂದರೆ ನನಗೂ ಸ್ವಲ್ಪ ಕ್ಲೀನಾಗಿರಬೇಕು ಗಾಡಿ ಅಂತ ನನಗೂ ಮೈಂಡಲ್ಲಿ ಇತ್ತು. ಬಟ್ ಇಲ್ಲೆಲ್ಲ ನಾವು ಒಂದು ಕಡೆ ಆಫ್ ರೋಡ್ ಮಾಡೋಕ್ಕೆ ಮತ್ತು ಈ ಥರ ಮಡ್ ರೋಡಲ್ಲೆಲ್ಲ ಓಡಿಸ್ಬೇಕು ಅಂತ ಬಂದಾಗ ನಾವು ಅದನ್ನೆಲ್ಲ ಮರ್ತ್ಬಿಡ್ಬೇಕು, ಜಸ್ಟ್ ಎಂಜಾಯ್ ಮಾಡಬೇಕಷ್ಟೇ. ಗಾಡಿ ಮೇಲೆ ಲವ್ ಇರಬೇಕು. ಅತಿ ಹೆಚ್ಚು ತಲೆ ಕೆಡಿಸ್ಕೊಂಡು ಅಯ್ಯೋ ಕೆಸರಾಗ್ಬಿಡುತ್ತೆ ಹಾಳಾಗ್ಬಿಡುತ್ತೆ ಅಂತೆಲ್ಲ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗ್ಬಾರ್ದು. ನಾನು ಮಾತ್ರ ಎಂಜಾಯ್ ಮಾಡ್ತಾಯಿದ್ದೀನಿ, ಮಸ್ತಾಗಿ ಎಂಜಾಯ್ ಮಾಡ್ತಾಯಿದ್ದೀನಿ. ಒಂದು 2-3 ಕಡೆ ಸಿಗಾಕೊಂತು ಟೈರ್ಸು ಮಾತ್ರ, ನಾನೇ ಒಬ್ಬನೇ ಅದನ್ನು ಕ್ಲಿಯರ್ ಮಾಡ್ಕೊಂಡು ಬಂದೆ.